മാനത്തെ മഞ്ഞൾ ചാലിച്ചൊന്നു വരച്ചാലോ വിരിയും വിരലാലോ. ഓളം തുള്ളും വേളിപ്രായം നിന്നെ തൊട്ടപ്പോൾ കസവായി മൂടാ.
ನಮಸ್ಕಾರ Thomas, welcome back my YouTube channel. ನಾವೀಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಫ್ರೆಂಡು ಅಂದರೆ ನನ್ನ ಸಿಸ್ಟರ್ ಹಣ ಮನ್ಸೂರ್ ಅವ್ರ ಮ್ಯಾರೇಜಿಗೆ ನಾವು ಕೊಚ್ಚಿಗೆ ಹೋಗ್ತಾಯಿದ್ದೀವಿ, ಅಂದರೆ ಎರ್ನಾಕುಲಂಗೆ ಹೋಗ್ತಾಯಿದ್ದೀವಿ. ಈಗ ನಾವು ಕೆ.ಆರ್. ಪುರಮಲ್ಲಿ ಟ್ರೈನ್ ಹತ್ತಿದ್ದೀವಿ. ಈಗ ನಾವು ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಟ್ರೈನ್ ಬಂದು 8:30ಗೆ ಬರಬೇಕಾಗಿತ್ತು. ಈಗ 9 ಗಂಟೆಗೆ ನಮಗೆ ಕೆ.ಆರ್. ಪುರಂಗೆ ಬಂದಿದೆ. ಈಗ ನಾವು ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಬನ್ನಿ ಅಂತ ಥಾಮಸ್, ಹೋಗೋಣ. ಹೋಗ್ತಾ ಟ್ರೈನಲ್ಲಿ ಏನಾಗುತ್ತಾ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ನಮಸ್ಕಾರ ಥಾಮಸ್, ಈಗ ಮಾಲೂರಿಗೆ ರೀಚ್ ಆದ್ವಿ. ಮಾಲೂರು ರೀಚ್ ಆದಾದಮೇಲೆ ನನ್ನ ಫ್ರೆಂಡು ಬಸವರಾಜು ನಾವು ಊಟ ತೊಗೊಂಬರಕ್ಕೆ ಹೇಳಿದ್ವಿ. ಊಟ ತೊಗೊಂಬಂದ. ನೋಡ್ರಿ, ಇಲ್ಲಿ ಊಟ ಇದೆ. ನಾವು ವೆಜ್ಜು, ಹಂಗಾಗಿ ವೆಜ್ ರೈಸ್ ತರಿಸಿದ್ದೀನಿ. ಈಗ ವೆಜ್ ರೈಸ್ ತಿಂತೀನಿ. ಅವರು ನಾನ್ ವೆಜ್ಜು ಎಗ್ ರೈಸ್ ತಂದಿದ್ದಾರೆ. ನೋಡಿ, ಇವರೇ ಬಸವರಾಜು, ನನ್ನ ಫ್ರೆಂಡು, ಅಂಕಲ್ ಬಸವ ಅಂತ. ಇವರೇ ನಮಗೆ ವೆಜ್ ರೈಸ್ ತಂದು ಕೊಟ್ಟಿರೋದು. Thank you so much. Veg biryani ತಂದಿದ್ದಾನೆ. ಈಗ ತಿಂತೀನಿ, ತಿಂದುಬಿಟ್ಟು ತದನಂತರ ಸಿಗ್ತೀನಿ. ಬನ್ನಿ, ಈಗ ವೆಜ್ ಬಿರಿಯಾನಿ ತಿನ್ನೋಣ, ತುಂಬ ಚೆನ್ನಾಗಿದೆ. ಭುವನೇಶು, ನಾರಾಯಣು ಮತ್ತು ಅವರಿದ್ದಾರೆ ಇಲ್ಲಿ. ವಿನಯ್ ಪಪ್ಪಿ ಅವರು ಇಲ್ಲಿದ್ದಾರೆ. ನಮ್ಮ ಅಗಡಿಯವರು ಇಲ್ಲಿದ್ದಾರೆ. ಹಾಗೆ ನಮ್ಮ ಅಣ್ಣ ಬಂಡು ಬಸವರಾಜ್ ಅವರು ಮತ್ತು ಅಂಕಲ್. ಅವ್ನು ಸುಮ್ಮನೆ ಓಡಾಡ್ತಾನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅವನ ಅಂಕಲ್ದು ಇದೇ ಕೆಲಸ. ನಮಸ್ಕಾರ ಅಣ್ಣ ಥಾಮಸ್, ಮೂವಾರು ಸ್ಲೀಪಿಂಗ್ ಕೋಚ್ ಬುಕ್ ಮಾಡಿದ್ದೀವಿ. ಮೂವಾರು ನಿದ್ದೆ ಹೋಗಿಲ್ಲ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಒದ್ಲಾಡಿ ಫೈನಲಿ ನಮ್ಮ ಭಾವ ಇಲ್ಲಿ, ಯಾವ ಊರು ಇದು ಬಾವ ಇದು?
ಈರಂಡೆ ಜಂಕ್ಷನ್ ಅಲ್ಲಿ.
ಹಿರಂಡಿ ಜಂಕ್ಷನಲ್ಲಿ ನಾವು ಟೀ ಸೊಪ್ಪನ್ನ ನಮ್ಮ ಭಾವ ಬೇಯಿಸ್ತಾವನೆ.
ಟೀ ಸೊಪ್ಪನ್ನ ಬೇಯಿಸ್ತಾ
ನಾನು ಆ ಕಡೆ ಕಾಫಿ ಕುಡಿತಾ ಇದ್ದೀವಿ. ಕಾಫಿ ಕುಡಿತಾ ತದನಂತರ ಒಳಗಡೆ ಹೋಗೋಣ. ಈಗ ಫಸ್ಟು ಕಾಫಿ ಕುಡಿಯೋಣ. ನಿದ್ದೆ ಅಂತೂ ಇಲ್ಲ, ಕಾಫಿಯನ್ನ ಕುಡಿಯೋಣ. ಅಲ್ಲಿ ನಮ್ಮ ಹುಡುಗರವರೇ ಕುಂಭಕರ್ಣಕ್ಕಿಂತ ಆ ಕಡೆ ನಿದ್ದೆ ಹೊಡೆದವ್ರೆ. ನಮಗಂತೂ ನಿದ್ದೆನೇ ಬರ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಅಣ್ಣ ಥಾಮಸ್, ಈಗ ಕಾಫಿ ಕುಡಿದು ತದನಂತರ ಮುಂದಿನ ನಮ್ಮ ರೈಲ್ವೆ ಪಯಣದಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ ಬಾಯ್ ಫ್ರೆಂಡ್ಸ್. ಫೈನಲಿ ನಾವು ಎರ್ನಾಕುಲಂ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಈಗ ಟೈಮ್ ಬಂದು 7:49ಗೆ ಎರ್ನಾಕುಲಂ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ವಿ. ಇಲ್ಲಿಂದ ಮತ್ತೆ ಒಂದು ರೂಮ್ ಮಾಡಿ ಅಲ್ಲಿ ಫ್ರೆಶ್ ಅಪ್ ಆಗಿ ತದನಂತರ ಸಿಸ್ಟರ್ ಅನ್ನ ಮ್ಯಾರೇಜ್ ಮದುವೆಗೆ ಹೊರಟಿದ್ದೇವೆ, ಹೋಗ್ತೀವಿ. ಬನ್ನಿ ಹೋಗೋಣ, ರೂಮ್ ಮಾಡಿ ಆಮೇಲೆ ಸಿಗೋಣ. Welcome back ಅಣ್ಣ ತಮಾಸ್. ನಾವಿವಾಗ ಟೌನ್ ಹಾಲ್ ಹತ್ರ ಇದ್ದೀವಿ. ಟೌನ್ ಹಾಲಿಂದ ನಾವು ಇವಾಗ ನೆಕ್ಸ್ಟು ಹೊಯ್ತಳ ಹೋಗ್ಬೇಕು. ಅಂದರೆ ನಾವು ನೋಡು ಟೌನ್ ಹಾಲ್ ಇಲ್ಲಿದೆ, ಮತ್ತು ಹೊಯ್ತಳಗೆ ಇಲ್ಲಿ ಹೋಗ್ಬೇಕು. ಬನ್ನಿ ಈಗ ಹೋಗೋಣ. ಮೆಟ್ರೋ ಟಿಕೆಟ್ ತೊಗೊಂಡಿದ್ದೀವಿ, ಕಾಣಿಸ್ತಿದೆ. ಇಲ್ಲೇನು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಟಿಕೆಟ್ದು, ಹಂಗಾಗಿ ಟಿಕೆಟ್ ಸ್ಕ್ಯಾನ್ ಮಾಡ್ತಿದ್ದಾರೆ, ಆಗ್ತಿಲ್ಲ. ಬುಕ್ ಮಾಡಿದರು, ಆದರೂ ಮತ್ತೆ ಚೆಕ್ ಮಾಡ್ತಿದ್ದಾರೆ. ನಾವು ಬುಕ್ ಮಾಡುವಂಥ ಸ್ಕ್ಯಾನರ್ನ ಅಲ್ಲಿ ನೋಡಿಸಿದ್ರೆ ಅದು ಓಪನ್ ಆಗುತ್ತೆ. ಆ ಥರ ಆಗಿದೆ, ಓಪನ್ ಆಗ್ತಿಲ್ಲ, ಆ ಥರ ಮತ್ತೆ ಕ್ಲೋಸ್ ಆಗುತ್ತೆ, ಹೋಗ್ಬೇಕು. ಫೈನಲಿ ಟಿಕೆಟ್ ಓಕೆ ಆಯಿತು. ಇವಾಗ ಹರಿತ ಅವ್ರು ಬರ್ತಾ ಇದ್ದಾರೆ. ಅಬ್ಬಾ ಪಾಂಡುರಂಗ. ನಮಸ್ಕಾರ ಗಾಯ್ಸ್, ನಮಸ್ಕಾರ ಅಣ್ಣ ತಮಾಸ್. ನಾನು ನಿಮ್ಮ kolarada hudga. ಈಗ ನಾವು ಟೌನ್ ಹಾಲು ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ನೋಡ್ಬೋದು ನೀವು. ಈಗ ಟೌನ್ ಹಾಲಲ್ಲಿ ಬಂದಿದ್ದೀವಿ, ಟಿಕೆಟ್ ಕೂಡ ತಗೊಂಡಿದ್ದೀವಿ. ಇಲ್ಲಿಂದ ನಾವು ಹೊಯ್ತಳ ಹೋಗ್ಬೇಕು. ಮೆಟ್ರೋಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ನೋಡ್ಬೋದು, ಕಾಣಿಸ್ತಿದೆ. ಫೈನಲಿ ನಾವು ಹೊಯ್ತಳ ಮೆಟ್ರೋ ಸ್ಟೇಷನ್ಗೆ ಬಂದಿದ್ವಿ. ನಾವು ಇಲ್ಲಿಂದ ನೆಕ್ಸ್ಟು ಫಂಕ್ಷನ್ ಹಾಲ್ಗೆ ಹೋಗ್ಬೇಕು. ಇಲ್ಲಿ ಬಸ್ಸಲ್ಲಿ ಇಲ್ಲಾಂದ್ರೆ ಆಟೋನ ಮಾಡ್ಕೊಂಡು ಹೋಗೋಣ. ಬನ್ನಿ ನೋಡೋಣ ಏನು ಮಾಡ್ಕೊಂಡು ಹೋಗುತ್ತಂತ. ಏನು ಕಾಣಿಸ್ತಿದೆ ಇದು ಹೊಯ್ತಳ ಬಸ್ ಸ್ಟ್ಯಾಂಡು. ಇಲ್ಲಿ ನಾವು ಇಲ್ಲಿಂದ ವಡದಲ ಹೋಗ್ಬೇಕು, ಅಲ್ಲಿರೋದು. ಬನ್ನಿ ಈಗ ಹೋಗ್ಬಿಟ್ಟು ವಡದಲ ಬಸ್ ಹತ್ಬಿಟ್ಟು ಅಲ್ಲಿ ಸಿಗೋಣ. ಬನ್ನಿ ಹೋಗೋಣ, ವಡದಲ ಬಸ್ ಹತ್ತೋಣ. ಕೇರಳ ಬಸ್ಸಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು.
First time Kerala Goa.
ನಮ್ಮ ದೊಡ್ಡಪ್ಪನ ಬಸ್ಸಲ್ಲಿ ಬಿಟ್ಬಿಟ್ರು, ಸಾಯಕ್ ಬಿಟ್ಬಿಟ್ರು. ನಮ್ಮ ದೊಡ್ಡಪ್ಪನ ಒಳ್ಳೆ ಒಂದು ಅಲ್ಲಿ ನೋಡಿ ನಮ್ಮ ದೊಡ್ಡಪ್ಪ ನೋಡ್ಕೊಂಡು ಫೋನ್ ಮಾಡ್ಕೊಂಡು ಬರ್ತಾವನೆ. ಎಲ್ಲ ಇಳ್ದು ಬಿಟ್ರೆ ನಮ್ಮ ದೊಡ್ಡಪ್ಪನ ಮಾತ್ರ ಬಸ್ಸಲ್ಲೇ ಹೊರಟೇ ಹೋದ್ನು.
ನಮ್ಮ ಜೊತೆ ಇರೋ ಹುಡುಗ ಬಿಟ್ಬಿಟ್ಟು ಬಂದಿದ್ರಲ್ಲ ಫ್ರೆಂಡ್.
ಇವಾಗ್ಲೂ ದೊಡ್ಡಪ್ಪ ಬಸ್ಸಲ್ಲಿ ಮುಂದೆ ಹೊರಟ್ಬಿಟ್ಟಿದ್ದ. ಇವಾಗ ಫೈನಲಿ ನಮ್ಮ ಭುವನೇಶ್ ಚಿಕ್ಕಪ್ಪ ಹೋಗಿ ದೊಡ್ಡಪ್ಪನ ಆಟೋದಲ್ಲಿ ಕರ್ಕೊಂಡ್ ಬಂದವ್ರೆ. ದೊಡ್ಡಪ್ಪ ಚಿಕ್ಕಪ್ಪ ಇಬ್ರು ಕುತ್ಕೊಂಡವ್ರೆ. ಬಾಯ್ ಅರ್ಚನಾ ಫೈನಲಿ ಹೋಗ್ತಾವಳೆ, ಬಾಯ್ ಮಾಡ್ತಾ ಎಲ್ಲ ಕಳ್ಸ್ಕೊಡ್ತಾವ್ರೆ. ಫೈನಲಿ ಹಣ ಮದುವೆ ಮುಗಿಸ್ಕೊಂಡು ಎರ್ನಾಕುಲಂ ರೈಲ್ವೆ ಸ್ಟೇಷನಲ್ಲಿ ಹತ್ತಿ ಈಗ ಕೋಟೆಯಮ್ಗೆ ರೀಚ್ ಆದ್ವಿ. ಈಗ ಕೋಟೆಯಮ್ಮಲ್ಲಿ ಬೈಕ್ ರೆಂಟ್ ತೊಗೊಂಡು ತದನಂತರ ನಾವು ಇಳಿಕಲ್ಗೆ ನಾವು ನಿಯರೆಸ್ಟಾಗಿ ರೂಮ್ ಹೋಮ್ ಸ್ಟೇ ಮಾಡಿ 10 ಜನ ನಾವು ಹೋಮ್ ಸ್ಟೇಯಲ್ಲಿದ್ದು ಅಲ್ಲಿದ್ದು ಬೆಳಗ್ಗೆ ಎದ್ದು ವ್ಯೂ ನೋಡೋವಂಥ ಪ್ಲ್ಯಾನು. ಈಗ ಫಸ್ಟ್ ಹೋಗಿ ನಾವು ಬೈಕ್ನ ಎಷ್ಟು ಕಾಸ್ಟು ಒಂದು ಬೈಕಿಗೆ ಅಂತ ತಿಳ್ಕೊಂಡು ಬೈಕ್ ರೆಂಟ್ ತೊಗೊಂಡು ತದನಂತರ ನಾವು ಹೋಗೋಣ. ಫಸ್ಟ್ ಹೋಗಿ ಬೈಕ್ ರೆಂಟ್ ತೊಗೊಂಡೋದಾಗ ಸಿಗೋಣ ಬನ್ನಿ.